ಎಲ್ರಿಗೂ ನಮಸ್ಕಾರ. ಮೂರನೇ ಟೆಸ್ಟ್ಗೆ ಟೀಮ್ ಇಂಡಿಯಾಕ್ಕೆ ದೊಡ್ಡ ಆಘಾತ ಎದುರಾಗಿದೆ. ಅದು ಏನಂದರೆ, ರವಿಚಂದ್ರನ್ ಅಶ್ವಿನ್ ಅವರು ಇನ್ನೂ 3 ದಿನ ಕ್ರಿಕೆಟ್ ಈ ಮ್ಯಾಚ್ ಆಡೋದಿಲ್ಲ. ಫ್ಯಾಮಿಲಿ ಎಮರ್ಜೆನ್ಸಿಯಿಂದ ಅವರು ಟೀಮನ್ನು ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಅವರು ಈ ಮ್ಯಾಚ್ನಲ್ಲಿ ಮತ್ತೆ ಕಾಣಿಸ್ಕೊಳ್ಳೋದಿಲ್ಲ. ಇಂಡಿಯಾದವರು 4 ಬೌಲರ್ನೊಂದಿಗೆ ಇನ್ನು ಆಡಬೇಕು. ಹಾಗೆಯೇ 10 ಬ್ಯಾಟ್ಸ್ಮನ್, ಇದು 9 ವಿಕೆಟ್ಸ್ ಇರುತ್ತೆ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಬಂದರೆ. ಫ್ಯಾಮಿಲಿ ಎಮರ್ಜೆನ್ಸಿಯಿಂದ ಹೋಗಿರೋದ್ರಿಂದ ಎಲ್ಲರೂ ನಾವು ಅವರ ಡಿಸಿಷನನ್ನು ರೆಸ್ಪೆಕ್ಟ್ ಕೊಡೋಣ. ಫ್ಯಾಮಿಲಿ ನಮ್ಮ ಮೊದಲ ಆದ್ಯತೆ ಇರಬೇಕು. ಏನೇ ಪ್ರಾಬ್ಲಮ್ ಇದ್ದರೂ ಅವ್ರದ್ದು ಸಾಲ್ವ್ ಆಗಲಿ ಅಂತ ನಾವು ಕೇಳಿಕೊಳ್ಳೋಣ. ಇಂಡಿಯಾಗಂತೂ ಈಗ ಸಖತ್ ಕಷ್ಟ ಆಯಿತು ಅಶ್ವಿನ್ ಅಂತಹ ಒಂದು ಆಲ್ರೌಂಡರ್ ಇಲ್ಲದೆ ಇರೋದು. ನೋಡೋಣ ಅವರು ಹೇಗೆ ಆಡ್ತಾರೆ ಅಂತ ಇಂಡಿಯಾದವರು. ಇವತ್ತಿನಿಂದ ಅಶ್ವಿನ್ ಬೌಲಿಂಗ್ ಮಾಡಲ್ಲ. ಈಗ ಬೌಲಿಂಗ್ನಲ್ಲಿ ಯಾರನ್ನಾದರೂ ಹೊಸಬರನ್ನು ತರ್ತಾರ ಅಂತ ನೋಡಬೇಕಾಗಿದೆ. ಅಂದರೆ ಪಾರ್ಟ್ ಟೈಮ್ ಬೌಲರ್ಸ್ ಏನು ಮಾಡ್ತಾರೆ ಅಂತ ನೋಡೋಣ. ಈ ಮ್ಯಾಚ್ನ ಅಪ್ಡೇಟ್ ಅಂತೂ ಸಂಜೆ ಕೊಡ್ತೀವಿ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.